ರಾಜ್ಯ ಸರ್ಕಾರ ಮುಂದೆ ಮುಂದೆ ಕೇಳ್ತಾರ?
ಇಲ್ಲ, ಒಂದ್ ನಿಮಿಷ. ಕೇಂದ್ರ ಈ ಬಿಲ್ನಲ್ಲಿ ಏನಿದೆ ಅಂದ್ರೆ, ಪಂಚಾಯತ್ನ ನಾವು notify based on objective parameter ಅಂತ ಹೇಳ್ತಾರೆ. They have not defined objective parameter. Notification ಆದ್ಮೇಲೆ ನಾರ್ಮಲೇಟಿವ್ ಅಲೋಕೇಶನ್ ಅಂತ ಹೇಳ್ತಾರೆ. ನಾವು ಡೆಫಿನಿಷನ್ ಆಫ್ ನಾರ್ಮಲೇಟಿವ್ ಅಲೋಕೇಶನ್ ಇಲ್ಲ. ಸೊ ಮುಂಚೆ ಮನ್ರೇಗಾ ಅಂದ್ರೆ ಎಲ್ಲ
ರಾಜ್ಯ ಸರ್ಕಾರ ಮುಂದೆ ಮುಂದೆ ಕೇಳ್ತಾರ?
ಇಲ್ಲ, ಒಂದ್ ನಿಮಿಷ. ಕೇಂದ್ರ ಈ ಬಿಲ್ನಲ್ಲಿ ಏನಿದೆ ಅಂದ್ರೆ, ಪಂಚಾಯತ್ನ ನಾವು notify based on objective parameter ಅಂತ ಹೇಳ್ತಾರೆ.
ನಾನು ಹೋಗ್ಬೇಕು ಸಿಂಗ್ನೂರ್ಗೆ.
They have not defined objective parameter.
ಏ ನಾನು
Notification ಆದ್ಮೇಲೆ ನಾರ್ಮಲೇಟಿವ್ ಅಲೋಕೇಶನ್ ಅಂತ ಹೇಳ್ತಾರೆ. ನಾವು ಡೆಫಿನಿಷನ್ ಆಫ್ ನಾರ್ಮಲೇಟಿವ್ ಅಲೋಕೇಶನ್ ಇಲ್ಲ.
ಇಲ್ಲಿ ಹೇಳ್ತಾರೆ.
ಸೊ ಮುಂಚೆ ಮನ್ರೇಗಾ ಅಂದ್ರೆ ಎಲ್ಲ
ರಾಜ್ಯ ಸರ್ಕಾರ ಮುಂದೆ ಮುಂದೆ ಕೇಳ್ತಾರ?
ಇಲ್ಲ, ಒಂದ್ ನಿಮಿಷ. ಕೇಂದ್ರ ಈ ಬಿಲ್ನಲ್ಲಿ ಏನಿದೆ ಅಂದ್ರೆ, ಪಂಚಾಯತ್ನ ನಾವು notify based on objective parameter ಅಂತ ಹೇಳ್ತಾರೆ.
ನಾನು ಹೋಗ್ಬೇಕು ಸಿಂಗ್ನೂರ್ಗೆ.
They have not defined objective parameter.
ಏ ನಾನು
Notification ಆದ್ಮೇಲೆ
ಏನು you will examine it, will examine.
ಇದೊಂದು ಫೋಟೋ ಇದು ರಿಲೀಸ್ ಮಾಡಿದ್ರು.
ನಾನು ಸಿನ್ನೂರ್ಗೆ ಹೋಗ್ಬೇಕು, ಲೇಟ್ ಆಗ್ಬಿಡ್ತು. Okay, sorry sorry, I have to go to Singnur. ಆಮೇಲೆ ಆಮೇಲೆ.
ಆಮೇಲೆ ನಾನು ಆ ಕಡೆ ಕೂತ್ಕೊಂಡ್ರೆ ಸಿ ಎಂ ಚೇರ್ ಕೂತ್ಕೊಬಿಟ್ಟ ಅಂತೀರ ನೀವು.
ಸರ್, ಇನ್ನೇನು ನಾಲ್ಕು ದಿನ ಬರ್ತೀರಲ್ಲ ಬಿಡಿ ಸರ್.
ಅಲ್ಲಿ ಹಿಂದೆ ತೆಗೆದ್ಬಿಟ್ಟಿರ್ತಾರೆ.
ಅದನ್ನೇ ಒಂದು ದೊಡ್ಡ news ಮಾಡ್ಬಿಡ್ತೀರ ಆಮೇಲೆ. ನೀವು ಬಹಳ ಡೇಂಜರ್ ಮೀಡಿಯಾರು. ಓಕೆ, ಆಯ್ತು. ಈಗ ನೋಡ್ರಿ, ನಮ್ಮ ಸರ್ಕಾರ ಮೊದಲನೇ ಬಾರಿಗೆ ಬಳ್ಳಾರಿಲಿ ವಾಲ್ಮೀಕಿ ಪುತ್ಥಳಿನ ಮಾಡ್ತಾ ಇದೆ. ನಮ್ಮ ಶಾಸಕರು ಅದರ ಜವಾಬ್ದಾರಿನ ತೆಗೆದುಕೊಂಡಿದ್ದಾರೆ. ನಗರದ ಎಲ್ಲಾ ಕಡೆನೂ ಅವರು ವಾಲ್ಮೀಕಿ ಪೋಸ್ಟರ್ನ ಹಾಕಿದ್ದಾರೆ. ನನ್ನ ಮನೆ ಮುಂದೆನೂ bjp ಬಂದು ಹಾಕ್ತಾ ಇರ್ತಾರಪ್ಪ, ಬೇಡ ಅನ್ನಕ್ಕಾಗ್ತದ? ಚೀಫ್ ಮಿನಿಸ್ಟರ್ ಮನೆ ಮುಂದೆನೂ ಹಾಕ್ತಾ ಇರ್ತಾರೆ, ಎಲ್ಲರ ಮನೆ ಮುಂದೆನೂ, ಈಗ ಇವ್ರ ಮನೆ ಮುಂದೆನೂ ಪೋಸ್ಟ್ ಹಾಕ್ತಾ ಇರ್ತಾರೆ. ನಿಮ್ ತೊಂದರೆ ಏನು ಅಂತ, ಏನ್ ತೊಂದರೆ ಆಯ್ತು? ಒಂದು ಸೆಲೆಬ್ರೇಷನ್ ಮಾಡ್ತಾ ಇದೀವಿ, ವಾಲ್ಮೀಕಿ ಜ ಇದನ್ನ ಪುತ್ಥಳಿನ ಬಳ್ಳಾರಿಲಿ ಮಾಡ್ತಾ ಇದೀವಿ ಅಂತ. ಅದಕ್ಕೆ ನಿಮ್ಗೆ ನಿಮ್ಗೇನ್ ತೊಂದರೆ ಏನಾಯ್ತು ಅಂತ? ಏನ ರೋಡ್ ಅವ್ರ ಮನೆ ಮುಂದೆ, ನನ್ನ ಮನೆ ಮುಂದೆ ಇದು ಇದು ಗೌರ್ಮೆಂಟ್ ಪ್ರಾಪರ್ಟಿ, ಗೌರ್ಮೆಂಟ್ ಪ್ರಾಪರ್ಟಿ ಹಾಕ್ತಾ ಇರ್ತಾರೆ. ಏನು ಸಂಚು ನಿಮ್ಗೆ ಅವಮಾನ ಆಗುವಂಥದ್ದು ಮಾಡ್ಬಿಟ್ಟಿದ್ರು, ಜಗಳಕ್ಕೆ ಬರೋಂಥದ್ದು ಏನಿತ್ತು? ಸೊ ಅದರಿಂದ ನಮ್ಮ ಕಾರ್ಯಕರ್ತರನ್ನು ನಾವು ಕಳ್ಕೊಂಡಿದ್ದೀವಿ. ನಮ್ಮ ಕಾರ್ಯಕರ್ತ ಇವತ್ತೇನು ಕೊಲೆ ಆಗಿದ್ದಾನೆ, ಇದಕ್ಕೆ ರೂಪನೇ bjp. ತನಿಖೆ ಏನ್ ನಡೀಬೇಕೋ ತನಿಖೆ ನಡೀತಾ ಇದೆ. ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಹೋಮ್ ಮಿನಿಸ್ಟರ್ ಮಾತಾಡಿದ್ದಾರೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡಿದ್ದಾರೆ. ನಾನು ಪೊಲೀಸ್ ಇದರಲ್ಲಿ ಭಾಗಿಯಾಗಿ ಹೋಗುದಿಲ್ಲ. ಈಗಾಗಲೇ ನಮ್ಮ ಪಕ್ಷದ ಒಂದು ಟೀಮ್ ಕೂಡ, ಐದು ಜನದ ಟೀಮ್ ಕೂಡ ರೇವಣ್ಣವರ ಅಧ್ಯಕ್ಷತೆಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರು, ಬಾದರ್ಲಿ ಅವರು ಮತ್ತು ಇನ್ನು ಅನೇಕರೆಲ್ಲ ಸೇರಿ ಅಲ್ಲಿಗೆ ರೇವಣ್ಣವರೆಲ್ಲ ಸೇರಿ ಹೋಗ್ತಾ ಇದ್ದಾರೆ. ಕಳಿಸಿದ್ ನಾನು ಒಂದು, ಏ you if you can wait, you can go, please don't stop my unnecessary, you are troubling me. If you are urgent, you can speak. So ಇಷ್ಟಿದೆ ನಮ್ಮ ಫ್ಲೋ ಆಫ್ ಥಾಟ್ ಎಲ್ಲ ಹಾಳು ಮಾಡ್ತಾ ಇರುತ್ತೆ. ನಾವು ನಾವೇನು ಹೇಳ್ಬೇಕು ಅಂತಿರ್ತೀವಿ ಅದನ್ನೆಲ್ಲ ಹಾಳು ಮಾಡ್ತಾ ಇದೀವಿ ನಾವು. ಸೊ ಹಂಗೆ bjp ನಮ್ಮ ಪಕ್ಷದ ಏಳಿಗೆ, ಸೋಲನ್ನ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಬಳ್ಳಾರಿಲಿ ಪಾರ್ಲಿಮೆಂಟು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ಅಸೆಂಬ್ಲಿಲೂ ಡೈಜೆಸ್ಟ್ ಆಗ್ತಾ ಇಲ್ಲ, ಅಸೆಂಬ್ಲಿ ಮೊತ್ತವನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದು. ಈಗ ಸೋತೋಗಿದ್ದೀವಿ ಅಂತ ಪಾಪ ಈಗ ರಾಜಿ ಮಾಡ್ಕೊಂಡು ತಬ್ಬಾಡ್ತಾ ಇದ್ದಾರೆ. ತಬ್ಬಾಡ್ಲಿ, ಏನು ತೊಂದರೆ ಇಲ್ಲ ನಮ್ಗೆ, ಅದೇನು ಅವಶ್ಯಕತೆ ಇಲ್ಲ. ಇನ್ನೆಷ್ಟು ಬೇಕಾದ್ರೂ ತಬ್ಬಾಡ್ಕೊಂಡು ಇಬ್ರು ಜೊತೆ ಇದ್ಕೊಳ್ಳಿ. ರಾಮುಲು ಜನಾರ್ದನ್ ರೆಡ್ಡಿ ಎಷ್ಟಿದೆ ಅಂತ ಅಂದ್ಬಿಟ್ಟು ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಇಂಟರ್ನಲ್ ಏನಿದೆ ಅಂತ. ಒಬ್ರೊಬ್ಬರ ಈಗ ಹೋಗ್ತಾ ಇದ್ದಾರೆ. ನಾನು ಮಿಕ್ಕಿದವ್ರ ಕೇಸ್ಗಳ ವಿಚಾರ ಮತ್ತೊಂದು, I don't want to speak on all those issue. But as a political party ಇದು ಮತ್ತೆ ಅವರ ಏನು ಓಲ್ಡ್ ರಾಜ್ಯ ತರಬೇಕು ಅಂತ ಪ್ರಯತ್ನ ಏನು ನಡೀತಾ ಇದೆಯಲ್ಲ, ಅದಕ್ಕಾಗಲ್ಲ. ಆ ರಿಪಬ್ಲಿಕ್ಕಿಗೆಲ್ಲ ಅವಕಾಶ ಕೊಡುವುದಿಲ್ಲ. ನಾವು ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತನ ನಾವು ಏನು ಕಂಟ್ರೋಲಲ್ಲಿ ಇಡಬೇಕು, ಅವರು ಆಲೇ ನಮ್ಮ ಚೀಫ್ ಮಿನಿಸ್ಟ್ರು ಏನು ಗೈಡ್ ಮಾಡಬೇಕು ಅದಕ್ಕೆಲ್ಲ ಕೂಡ ನಾವು ಮಾಡಿದ್ದಾರೆ. ಶಿಸ್ತು ಒಂದು ಕೇಸು, ಒಂದು ಗಲಾಟೆ, ಒಂದು ವಿಚಾರ ಅಂಟಿಲ್ ಜನಾರ್ದನ್ ರೆಡ್ಡಿ ಊರಿಗೆ ಬರಗಂಟ ಒಂದು ಗಲಾಟೆ ನಡೆದಿರಲಿಲ್ಲ, ಒಂದು ಸಣ್ಣ ಇನ್ಸಿಡೆಂಟ್ ನಡೀಲ್ಲ, ಒಂದು ಎಫ್ ಐ ಆರ್ ಆಗಿಲ್ಲ. ಈಗ ಮಾತಾಡೋ ಹಕ್ಕು ಅವ್ರಿಗಿಲ್ಲ. ಸೊ ಅದರಿಂದ ಇಡೀ party stands with my M L A. ನಮ್ಮ ಎಮ್ ಎಲ್ ಎ ಶಾಂತಿ ಕಾಪಾಡಲಿಕ್ಕೆ ಹೋಗಿದ್ದಾರೆ. ನಮ್ಮ ಕಾರ್ಯಕರ್ತನ ಕಳ್ಕೊಂಡಿದ್ದೀವಿ. ಯಾರು ಏನು ಅಂತ ತನಿಖೆಯಿಂದ ಈಚೆ ಬರ್ತದೆ. ಕೂಡಲೇ ಆಲ್ ಪ್ರೈವೇಟ್ ಗನ್ಸ್ನೆಲ್ಲ ಸೀಸ್ ಮಾಡಿದೆ. ಜೊತೆಗೆ ಈ ಗನ್ ಕೊಡೋದ್ ವಿಚಾರದಲ್ಲಿ ಮುಂದಕ್ಕೆ ಏನೇನು ಮಾಡಬೇಕು ಅಂತೇಳಿ ನಾವೀಗಾಗಲೇ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಎಲ್ಲರದು ಕೂಡ ನಾವು ಲಿಸ್ಟ್ ಔಟ್ ಮಾಡ್ತೀವಿ. ಸ್ಟ್ರಿಕ್ಟ್ ನಾರ್ಮ್ಸ್ ಕೊಡ್ಲಿಕ್ಕೂ ಕೂಡ ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್ ಬರಲಿ, ಹೋಮ್ ಮಿನಿಸ್ಟರ್ ಇರಲಿಲ್ಲ ನನ್ನ ಕ್ಯಾಬಿನೆಟ್ ಅಲ್ಲಿ. We will take a call on that because national government, state government ಎಲ್ಲ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಅದಾದಮೇಲೆ ನಾವು ಈ ರೀತಿ ಪ್ರೈವೇಟ್ ಅವ್ರಿಗೆ ಯಾವ ರೀತಿ ಮಿಸ್ಯೂಸ್ ಆಗ್ತಾ ಇದೆ, second incident in the state. ನಾನು ಅಲ್ಲಿ ಎಲ್ಲೇ ಇನ್ನೊಂದು ಇನ್ಸಿಡೆಂಟ್ ಎಲ್ಲ ಆಗಿತ್ತು ಅಂತ ನಾನು ಹೇಳೋಕೆ ಹೋಗುದಿಲ್ಲ ಇಲ್ಲಿ. ಸೊ ಬಹಳ ಹುಷಾರಾಗಿ ನಾವು ಇದರ ಬಗ್ಗೆ ಗಮ ಗಮನವನ್ನ ತೆಗೆದುಕೊಳ್ತಾ ಇದ್ದೇವೆ.
ಸರ್, ಶಾಸಕರು ಶಾಸಕರು ಬೆಂಕಿ ಹಚ್ಚು ಮಾತಾಡ್ತಿದ್ದಾರೆ.
ಯಾರು
kpcc ಅಧ್ಯಕ್ಷರಾಗಿ ಆ ಮಾತನ್ನು ನೀವು ಒಪ್ಕೊಳ್ಳೋಕೆ ರೆಡಿ ಇದ್ದೀರಾ?
ಯಾರು
ಭರತ್ ರೆಡ್ಡಿ ಅವರು ಬೆಂಕಿ ಹಚ್ಚು ಅನ್ನುವಂತ ಮಾತನ್ನ ಹೇಳ್ತಾರೆ.
ಅವರು ಸಾರ್ವಜನಿಕವಾಗಿ
ಅಂದ್ರೆ ಜನಾರ್ದನ್ ರೆಡ್ಡಿ ಅವರ ಮೇಲೆ ಬೆಂಕಿ ಹಚ್ಚುತ್ತಿದ್ದೆ ಅಂತ ಹೇಳ್ತಿದ್ದಾರೆ.
ಮನೆಗೆ ಸುಟ್ಟಾಕ್ಬಿಡ್ತಿದ್ದೆ ಅನ್ನೋಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಸರ್.
ಈ ಮಾತನ್ನ ನೀವು ಒಪ್ಕೊಳ್ತೀರಾ kpcc ಅಧ್ಯಕ್ಷರಾಗಿ?
ಬೆಂಕಿ ಯಾರು ಹಚ್ಚಕ್ ಹೋಗ್ತಾರೆ? ಯಾರು ಬೇ ಅದಕ್ಕೆಲ್ಲ ನಾವು will not
Bharat ಹೇಳಿದಾರಲ್ಲ ಸರ್.
sir, ಇದು ದ್ವೇಷ ಭಾಷಣ.
ಚೆಕ್ ಮಾಡ್ತೀನಿ ಅದನ್ನು.
ಸರ್ ಸರ್ ಘಟನೆ ನಡೆದಂತ ಸಂದರ್ಭದಲ್ಲಿ ಅಲ್ಲಿ ರೆಡ್ಡಿ ಅವ್ರು ಇರ್ಲಿಲ್ಲ. ಇಲ್ಲಿ ಭರತ್ ರೆಡ್ಡಿ ಬೆಂಬಲಿಗರು ಅವರ ಮನೆ ಮುಂದೆ, ಭರತ್ ರೆಡ್ಡಿ ಇರ್ಲಿಲ್ಲ, ಬಟ್ ಸತೀಶ್ ರೆಡ್ಡಿ, Bharat Reddy Bharat Reddy ಬೆಂಬಲಿಗರು.
ಭರತ್ ರೆಡ್ಡಿ ಇದ್ರಾ? ಭರತ್ ರೆಡ್ಡಿ ಇದ್ರಾ? No no I am telling you,
ಮನೆ ಮುಂದೆ ಕುರ್ಚಿಯಾಗಿ ಗಲಾಟೆ ಮಾಡಿದ್ದಾರೆ ಅನ್ನೋದು ಆರೋಪ.
ಯಾರು ಆರೋಪ ಇಲ್ಲ. ಯಾಕೆ ಇವ್ರು ಅವ್ರ ಮನೆ ಮುಂದೆ ಏನ್ ಆಗಿರ್ಬಾರ್ದಾ? ವಾಲ್ಮೀಕಿ ಪೋಸ್ಟ್ರು ಸರ್ಕಾರದ ಪೋಸ್ಟ್ರು ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹಾಕದೆ ತಪ್ಪೇನಿದೆ? ಅವ್ರ ಮನೆಗೆ ಹೋಗೋರೆಲ್ಲ ಇರ್ತಾರ
ಸರ್, ಫೈರ್ ಮಾಡಿ ಸರಿನಾ ಸರ್? ಅದು ಫೈರ್ ಮಾಡಿದ್ದು ಸರಿನಾ ಸರ್?
ಯಾರು?
ಖಾಸಗಿ ಗನ್.
ಅದಕ್ಕೆ ತನಿಖೆ ಮಾಡ್ತಾ ಇದ್ದಾರೆ. ಯಾರು ತನಿಖೆ, ಯಾರು ಫೈರ್ ಮಾಡಿದಾರೆ ಅಂತ ಯಾರು ಗೊತ್ತು?
ಅಲ್ಲ, ಇದುವರೆಗೂ ಒಬ್ಬ ಒಂದು ಬಂಧನ ಆಗಿಲ್ವಲ್ಲ ಸರ್? ಅದು ಇದುವರೆಗೂ ಒಂದು ಬಂಧನ ಆಗಿಲ್ಲ.
ಆ ಪೊಲೀಸರು ನೋಡ್ತಾರೆ ಅದನ್ನ.
ನ್ಯಾಯಾಂಗ ತನಿಖೆ ಆಗ್ಬೇಕಂತ ಒತ್ತಾಯ ಮಾಡ್ತಾ ಇದಾರೆ ಸರ್.
ಕಾನೂನು ತನ್ನ ಕ್ರಮವನ್ನ ಕೈಗೊಳ್ತದೆ. The law will take its own course. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ತದೆ.
ಸರ್, ಈ ವಿಚಾರದಲ್ಲಿ ಎಸ್ ಪಿ ಅವ್ರನ್ನ ಮತ್ತು ಅಲ್ಲಿ ಅಧಿಕಾರಿಗಳ ತಲೆದಾಟ ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಕೇಳ್ತಾರೆ.
ಸಿ ನೋಡ್ರಿ, ನಾವು we have kept in every moment ನಮ್ಮ ಹತ್ರ ಇನ್ಫಾರ್ಮೇಶನ್ ಇತ್ತು. ನಾನು ಎಸ್ ಪಿಗೆ ಮಾತಾಡಿದ್ದೀನಿ ಅದೇ ಟೈಮಲ್ಲಿ. ವಿತ್ ಇನ್ ಫ್ಯೂ ಮಿನಿಟ್ಸ್ ಗೊತ್ತಾದ ತಕ್ಷಣ ನಾನೇ ಎಸ್ ಪಿ ಮಾತಾಡಿದ್ದೀನಿ. ಎಸ್ ಪಿ ಯಾವ ಸ್ಟೇಜಲ್ಲಿ ನನ್ನ ಹತ್ರ ಮಾತಾಡಿದ್ದಾನೆ ಅಂತ ನನಗೂ ಅನುಭವ ಇದೆ. ನನ್ನ ಫೋನಿಂದಲೇ ನಾನು ಮಾತಾಡಿದ್ದೀನಿ. ಏನು ಆನ್ಸರ್ ಮಾಡಬೇಕಾಗಿತ್ತು ಎತ್ತ ಅಂತ ಮಾತಾಡಿದ್ದೀನಿ. ಹಿಂದೆ ಇದ್ದ ಎಸ್ ಪಿಗೂ ಮಾತಾಡಿದ್ದೀನಿ, ಐ ಜಿಗೂ ಮಾತಾಡಿದ್ದೀನಿ, ಎಮ್ ಎಲ್ ಎಗೂ ಮಾತಾಡಿದ್ದೀನಿ, ಬೇರೆ ಲೀಡರ್ಸ್ಗೂ ಮಾತಾಡಿದ್ದೀನಿ. Because we are concern, including Sriramulu ನನಗೆ ಫೋನ್ ಮಾಡಿದರು, ಈ ರೀತಿ ಇಂಥ ಸಂದರ್ಭ ಆಗಿದೆ ಅಂತೇಳಿ. ತಕ್ಷಣ ನಾನು ಪೊಲೀಸ್ ಅಲರ್ಟ್ ಮಾಡಿದ್ದೀನಿ. ನನಗೆ ಪಾರ್ಟಿ ಪಕ್ಷ ಮುಖ್ಯ ಅಲ್ಲ, ಇಲ್ಲಿ ನಮಗೆ ಶಾಂತಿ ಬೇಕು, ನೆಮ್ಮದಿ ಬೇಕು. ಬಳ್ಳಾರಿಲಿ ಏನೋ ಒಂದು ಶಾಂತಿ ಇದೆ ಅಂತ ವಾತಾವರಣ ಜನರು ಬದುಕ್ತಾ ಇದ್ರು, ನಮ್ಗೆ ಅದು ಇಂಪಾರ್ಟೆಂಟ್ ನಮ್ಗೆ. ತಕ್ಷಣ ಶ್ರೀರಾಮುಲು ಹೇಳಿದ ಅಂತ ಅಂದ್ಬಿಟ್ಟು immediate I attended it, whether right or wrong ಅದನ್ನು ಅಟೆಂಡ್ ಮಾಡಿದ್ದೀನಿ. ಎಮ್ ಎಲ್ ಎದು ಅಟೆಂಡ್ ಮಾಡಿದ್ದೀನಿ ನಾನು. ಆಸ್ ಎ ಪಾರ್ಟಿ ಪ್ರೆಸಿಡೆಂಟ್ ನನಗೊಂದು ರೆಸ್ಪಾನ್ಸಿಬಿಲಿಟಿ ಇದೆ ನನಗೆ.
Sir, Mister Janardhan Reddy made one statement. He clearly says that the whole party, including Mister Suryanarayan Reddy and Bharat Reddy, they are trying to kill me. It's their
ಅವೆಲ್ಲ ಡ್ರಾಮಾ ಮಾಸ್ಟ್ರು, film ಪ್ರೊಡ್ಯೂಸರ್ ಅವರು, ಪ್ರೊಡ್ಯೂಸರ್ ಇದ್ರಲ್ಲ, ಅದು ಡ್ರಾಮಾ ಮಾಸ್ಟ್ರು. ಅವು ಯಾರು ಕಿಲ್ ಮಾಡ್ತಾರೆ? ಕೋಟೆ ಮಾಡಿಕೊಂಡು ನೂರು ಜನ ಸೆಕ್ಯೂರಿಟಿ ಇಟ್ಕೊಂಡು ಕೂತಿದ್ದಾರೆ, ಯಾರು ಕಿಲ್ ಮಾಡ್ತಾರೆ? ಜನಕ್ಕೆ ಬೇರೆ ರೀತಿ ಭಯ ಇದೆ. ಏನಪ್ಪಾ ಅಂದ್ರೆ ಸೋಲ್ನ ಡೈಜೆಸ್ಟ್ ಮಾಡ್ಕೋಕಾಗ್ತಾ ಇಲ್ಲ. ಆ ಜನ ರೆಡ್ಡಿ ಅವ್ರ ಕುಟುಂಬದವರು ಸೋಲ್ನ ಡೈಜೆಸ್ಟ್ ಮಾಡ್ಕೋಕಾಗ್ತಾ ಇಲ್ಲ, ಅದಕ್ಕೆ ಅವ್ರ ಮೇಲೆ ಹೇಳ್ತಾ ಇದ್ದಾರೆ. ಹೇಡಿಗಳು ಮಾತಾಡೋದು ಮಾತು, ನನ್ನ ಕುಲ ಕುಳಿತ ಕೊಲಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇತಿಹಾಸ ಯಾರ್ದು ಇತಿಹಾಸ ಇದೆ ಅಂತ ಅಂದ್ಬಿಟ್ಟು ನೀವೇ ಅದನ್ನ ಅರ್ಥ ಮಾಡ್ಕೊಳ್ಳಿ. Thank you. ನಮ್ಮ ಜಮೀರ್ ಸಾಹೇಬ್ರು ಉತ್ತರ ಕೊಡ್ತಾರೆ. ಆ ನಾನೇ ಸಿಟ್ ಮಾಡ್ಕೊಂಡೆ.
ಸರ್, ಅದು ಹೋಗುತ್ತೆ ಸರ್.